Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 136. ಲಾರೆನ್ಸ್, ನಾನು ಹೊರಗೆ ಹೋಗಲೇಬೇಕು ಎಂದ. ಕಿಟ್ಟಿ, ಏನು ಬೇಕು ಹೇಳು, ನಾನೇ ತಂದು ಕೊಡ್ತೀನಿ ಎಂದ. ಲಾರೆನ್ಸ್, ನಾನು ಮಾಡಿದ ತಪ್ಪನ್ನ ಸರಿ ಮಾಡ್ಕೊಳ್ಳೋಕೆ ಒಂದು ಸಣ್ಣ ದಾರಿ ಸಿಕ್ಕಿದೆ. ಇಂದು ನನ್ನ ಬಳಿ ಮಾಂಗಲ್ಯ ಸರ ತರೋಕೆ ಹೇಳಿದ್ದಾಳೆ, ನಾನು ತಂದು ಕೊಡಬೇಕು. ಯಾರೂ ಇಲ್ಲದ ಒಂಟಿ ಜೀವಕ್ಕೆ ಈಗಷ್ಟೇ ಅಣ್ಣ ಅನ್ನೋ ಒಂದು ವಾತ್ಸಲ್ಯ ಸಿಕ್ಕಿದೆ, ಅದನ್ನು ನಾನು ಉಳಿಸ್ಕೊಳ್ಬೇಕು ಕಿಟ್ಟಿ, ಪ್ಲೀಸ್ ನನ್ನ ಹೊರಗೋಗಕ್ಕೆ ಬಿಡು ಎಂದ. ಆದರೆ ಅದಕ್ಕೊಪ್ಪದ ಕಿಟ್ಟಿ, ಅದರ ಅವಶ್ಯಕತೆ ಇಲ್ಲ, ಇದು ಅಗಸ್ತ್ಯ ಮತ್ತು ಅತ್ತಿಗೆಯ ಕಿತ್ತಾಟ, ಅವರೇ ಎಲ್ಲ ಸರಿ ಮಾಡಿಕೊಳ್ಳಿ ಎಂದ. ಲಾರೆನ್ಸ್, ಮೊದಲ ಬಾರಿಗೆ ನನಗೆ ನನ್ನ ತಂಗಿ ಒಂದು ಬೇಕು ಎಂದು ಕೇಳಿದ್ದಾಳೆ, ನೀನೇ ತಂದುಕೊಡು, ಇಲ್ಲ ನನ್ನ ಹೋಗೋಕೆ ಬಿಡು ಈಗ ಎಂದ ಕೋಪದಲ್ಲಿ. ಕಿಟ್ಟಿ, ಓಕೆ ಅದು ಬರುತ್ತೆ, you don't worry ಎಂದು. ಇವತ್ತು ಮಿಸ್ಟರ್ ಅಗಸ್ತ್ಯ ಅವರ ಮೂಡು ಹೇಗಿರುತ್ತೋ ಏನೋ ಎಂದು ಅಲ್ಲಿಂದ ಹೋಗ್ತಾನೆ. ಯಾಕಂದರೆ ತಾಳಿ ವಿಷಯ ಮತ್ತೆ ಮನೆಯಲ್ಲಿ ಸುಳಿದಾಡಿದ್ರಿಂದ. ಇತ್ತ ಲಾರೆನ್ಸ್ ಇಂದು ಬಳಿ ನೀನು ಕೇಳಿದ್ದು ಬರುತ್ತೆ ಎಂದು ಅಲ್ಲಿಂದ ಹೋಗ್ತಾನೆ. ಇತ್ತ ಅಗಸ್ತ್ಯ ಮಲಗಿದ್ದಲ್ಲೇ ಇಂದು ಕಾಫಿ ಎಂದು ಜೋರಾಗಿ ಕರೆದ. ಕಣ್ಮುಚ್ಚೆ. ಇಂದು ಅವನು ಕರೆದ ತಕ್ಷಣ ಸೀದಾ ಕಾಫಿ ಹಿಡಿದು ಬಂದವಳು ಅವನ ಮುಖಕ್ಕೆ ಮುಚ್ಚಿ ಮಲಗಿರುವ ಬ್ಲಾಂಕೆಟ್ನ ಎಳೆದ್ರೆ ಅಗಸ್ತ್ಯ ಛೇ ಎಂದು ಕಿರ್ಚಿದ್ ನೋಡಿ ಇಂದು ತುಸು ದೂರ ಸರಿದು ನಿಂತ್ರೆ ಅಗಸ್ತ್ಯ ಕೋಪದಲ್ಲೇ ಕಣ್ಣು ತೆರೆದು ನೋಡಿದ್ರೆ ಇಂದು ಬೆದರೋ ಗೊಂಬೆ ಥರ ಪಿಳಿ ಪಿಳಿ ಕಣ್ಣು ಬಿಡುತ್ತಾ ಕಾಫಿ ಕಪ್ ಹಿಡಿದು ನಿಂತಿದ್ರೆ ಅಗಸ್ತ್ಯ ಒಂದು ಸೆಕೆಂಡ್ ಅವನ ಕೋಪವೆಲ್ಲ ಮಾಯವಾಗಿ ತನ್ನೆದುರಿಗಿದ್ದ ಇಂದು ಮೇಲೆ ಕಣ್ಗಳನ್ನು ನೆಟ್ಟ. ಇಂದು ತಲೆ ತಗ್ಸಿ ನರ್ವಸ್ ಆದವಳು ಕಾಫಿ ಎಂದಳು. ಅಗಸ್ತ್ಯ ಅವಳನ್ನೇ ನೋಡುತ್ತಾ ಕೈ ಚಾಚಿದ. ಇಂದು ಅವನ ಬಳಿ ಹೋಗಿ ಕೊಡೋಕೆ ಹೋದವಳು ಅವನನ್ನೇ ನೋಡ್ತಿದ್ರೆ ಇಂದು ಹಿಂದೆ ಕಿಟ್ಟಿ ಲಾರೆನ್ಸ್ ಎಲ್ಲ ತುಸು ದೂರ ಇವರನ್ನೇ ನೋಡೋದು ನೋಡಿದ ಅಗಸ್ತ್ಯ ಉಪ್ಪು ಕಂಟಿಕಿ, ನಿಮ್ಗೇನು ಕೆಲಸ ನನ್ನ ರೂಮ್ನಲ್ಲಿ, ಯಾವ ಟೈಮ್ಗೆ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಎಂದ. ಇಂದು ಒಮ್ಮೆ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಕಿಟ್ಟಿ ಮತ್ತು ಲಾರೆನ್ಸ್ ತಲೆ ತಗ್ಸಿದ್ರು. ಕಿಟ್ಟಿ ತಲೆ ತಗ್ಸೆ ಸಣ್ಣಗೆ, ಅಗಸ್ತ್ಯ ಹಾಲು ಯಾವಾಗ ನಿನ್ನ ರೂಮ್ ಆಯ್ತಂತ ಗೊತ್ತಾಗ್ಲಿಲ್ಲ ಎಂದ ತನ್ನ ನಗುನ ತಡೆದು. ತಕ್ಷಣ ಅಗಸ್ತ್ಯ ಒಮ್ಮೆ ಸುತ್ತ ನೋಡಿದ್ರೆ ಅವನು ನಿಜಕ್ಕೂ ಹಾಲ್ನಲ್ಲೇ ಮಲಗಿದ, ಅದು ಕೂಡ ಬರೀ ಮೈಯಲ್ಲಿ. ಅಗಸ್ತ್ಯ ತನ್ನ ತುಟಿನ ಕಚ್ಚಿ ತನ್ನ ಮೈ ಮೇಲೆ ಬ್ಲಾಂಕೆಟ್ನ ಎಳೆದು ಒಮ್ಮೆ ಹಿಂದೂ ಕಡೆ ನೋಡಿದ್ರೆ ಇಂದು ಅವನ ಮುಂದೆ ಅವನ ಶರ್ಟ್ ಇಡಲು. ಅಗಸ್ತ್ಯ ಅವಳನ್ನೇ ನೋಡುತ್ತಾ ಕೈ ಚಾಚಿದ. ಇನ್ನೇನು ಅವಳ ಕೈ ತಾಕ್ಬೇಕಿತ್ತು. ಅಷ್ಟೊತ್ತಿಗೆ ಅಗಸ್ತ್ಯ ಅಲ್ಲಿಟ್ಟು ಹೋಗು ಎಂದವನು ಮೈ ಪೂರ್ತಿ ಬ್ಲಾಂಕೆಟ್ ಹಾಕಿ ಮತ್ತೆ ಮಲಗಿ, ಏ ಕಿಟ್ಟಿ, ಮರ್ಯಾದೆಯಿಂದ ಇನ್ನೈದು ನಿಮಿಷಕ್ಕೆ ಇಲ್ಲಿಂದ ಎಲ್ಲ ಹೋದ್ರೆ ಸರಿ, ಇಲ್ಲ ಎಂದ ಜೋರಾಗಿ. ಕಿಟ್ಟಿ ಮುಸಿ ಮುಸಿ ನಗುತ್ತಾ ಅಲ್ಲಿದ್ದವರೆಲ್ಲ ಹೋಗಿ ಎಂದ. ಇಂದು ಅಲ್ಲೇ ನಿಂತು, ಅಗಸ್ತ್ಯ ಅವರೇ ನಿಮ್ಮ ಶರ್ಟ್ ಇಲ್ಲೇ ಇದೆ ಎಂದಳು. ಕಿಟ್ಟಿ, ಅದ್ಗೆ ಅವನು ಹಾಕುತ್ತಾನೆ, ನೀವು ನಡೀರಿ ಎಂದವನು ಒಮ್ಮೆ ಅಗಸ್ತ್ಯನ ಬಳಿ ಹೋಗಿ, ಆಣೆ ಮಾಡಿ ಹೇಳ್ತೀನಿ, ನಾನು ಏನು ನೋಡಿಲ್ಲ ಎಂದು ಹೇಳಿದವನು ನಗುತ್ತಾ ಅಲ್ಲಿಂದ ಜೂಟಾಗಿದ್ದ. ತಕ್ಷಣ ಅಗಸ್ತ್ಯ ಬ್ಲಾಂಕೆಟ್ ಒಳಗೆ ಆ ಎಂದು ಕೋಪದಲ್ಲಿ ಇಡಿಯಟ್ ಎಂದು ಕಿರ್ಚಿ, ಇದೊಂದು ಆಣೆ ಬ್ಲಡಿ ಎಂದು ಒಮ್ಮೆ ಬ್ಲಾಂಕೆಟ್ ಸರಿಸಿ ನೋಡಿ ಯಾರೂ ಇಲ್ಲದನ್ನ ನೋಡಿ ತನ್ನ ಶರ್ಟ್ ಅಲ್ಲೇ ಇಟ್ಟಿರೋದರ ಜೊತೆಗೆ ಅವನಿಗಾಗಿ ಕಾಫಿ ಕೂಡ ಇಟ್ಟು ಅದರ ಮೇಲೆ ಮುಚ್ಚಿ ಹೋಗಿದ್ಲು ಎಂದು. ಅಗಸ್ತ್ಯ ಒಮ್ಮೆ ತನ್ನ ಶರ್ಟ್ನ ಹಾಕಿ ಕಾಫಿ ಕಪ್ ಹಿಡಿದು ಒಮ್ಮೆ ಅದರ ಗಮನ ತಗೊಂಡು, ಏನೇ ಹೇಳೆ, ಬೆಳಿಗ್ಗೆ ಬೆಳಿಗ್ಗೆ ನಿನ್ನ ಕೈ ಕಾಫಿ ಕುಡಿದ್ರೆ ಅದರ ಮಜಾನೇ ಬೇರೆ ಎಂದು ಎದ್ದು ರೂಮ್ಗೆ ಹೋಗ್ತಾನೆ. ಅಲ್ಲೇ ಕಿಚನಲ್ಲಿ ಅವನು ಹೋಗೋದನ್ನೇ ನೋಡ್ತಾ ನಿಂತಿದ್ದಂಥ ಇಂದು ಒಮ್ಮೆ ಮರೆಯಾಗಿ ಡೋರಿಂದ ನಿಂತ್ರೆ ಒಮ್ಮೆ ಅದನ್ನು ಗಮನಿಸಿದ ಅಗಸ್ತ್ಯ ಕಿಚನ್ಗೆ ಹೋಗಿದ್ದಾಳೆ, ಇದೇನಪ್ಪ ನಿನ್ನೆ ಎಲ್ಲ ಕಿರುಚಿ ರಂಪ ಮಾಡಿ ತಾಳೆ ತೆಗೆದು ಎಸೆದ್ಲು, ಈಗ ನೋಡಿದ್ರೆ ನನಗಾಗಿ ಕಾಫಿ ಎಲ್ಲ ಮಾಡಿದ್ದಾಳೆ, ಏನೋ ಇದೆ ಹಿಂದೂ ಮೇಡಮ್ ಅವ್ರದ್ದು ಎಂದು ಲತಾ ವೆಜ್ ಪುಲಾವ್ ಮಾಡು ಎಂದವನಿಗೆ ಗೊತ್ತಿತ್ತು ಖಂಡಿತ ಅದನ್ನು ಇಂದು ತನಗಾಗಿ ಮಾಡ್ತಾಳೆ ಎಂದು. ಅವನ ಮಾತು ಕೇಳಿದ ಹಿಂದೂ ಕೂಡ ಡೋರಿಂದ ನಿಂತು ಸಣ್ಣ ನಗು ಬೀರಿ, ಬೆಂಕಿ ಉಂಡೆ, ಇಲ್ಲಿ ಲತಾ ಎಲ್ಲಿದ್ದಾಳೆ? ನನಗೆ ಡೈರೆಕ್ಟಾಗಿ ಹೇಳಿದ್ರೆ ಮಾಡಲ್ಲ ಅಂತೀನಾ, ಇಲ್ಲ ತಾನೇ ಎಂದವಳು. ಈ ರೂಟು ಸರಿಯಾಗಿದೆ, ಹೇಗಾದರೂ ಮಾಡಿ ಅಗಸ್ತ್ಯ ಅವರನ್ನ ಈ ದೇಶದಿಂದಲೇ ಕರ್ಕೊಂಡು ಹೋಗಬೇಕು. ಅಲ್ಲಿ ಮಾವ, ದೀಪಕಣ್ಣ, ದೀಪಾಲಿ ಜೊತೆಗೆ ಪುಟ್ಟ ಮಗು ಬೇರೆ ಕಾಯ್ದಿರ್ತಾರೆ ಎಂದು ಯೋಚಿಸಿದವಳು, ಸ್ವರ್ಣಮ್ಮ ನಿಮ್ಮ ಮಗ ಯಾವತ್ತೂ ಕೈ ತಪ್ಪಿ ಹೋಗದಂತೆ ಕಾಪಾಡ್ಕೋತೀನಿ ಎಂದವಳ ಕಣ್ಣು ತನ್ನ ಅತ್ತೆನ ನೆನೆದು ಹನಿಗೂಡಿದವು. ತಕ್ಷಣ ಅದಕ್ಕೂ ಮೊದಲು ಅವ್ರ ಕೈಯಲ್ಲಿ ಇವತ್ತೇಗಾದ್ರೂ ಮಾಡಿ ತಾಳಿ ಕಟ್ಟಿಸ್ಕೋಬೇಕು, ಹೀಗೆ ಬರೀ ಕೊರಳಲ್ಲಿ ಇರಬಾರ್ದು, ಅವರಿಗೆ ಶ್ರೇಯಸ್ಸಲ್ಲ ಎಂದುಕೊಂಡವಳು. ಮೊದಲೇ ಗನ್ನೆಲ್ಲ ಹಿಡಿದು ಎಲ್ಲೆಲ್ಲೋ ಹೋಗ್ತಿದ್ದಾರೆ, ಮೊದಲಾದರೆ ನನಗೆ ಗೊತ್ತೇ ಆಗ್ತಿರ್ಲಿಲ್ಲ, ಆದರೆ ಈಗ ಇಷ್ಟು ಸಲೀಸಾಗಿ ಎಂದು. ಇಲ್ಲ ಎಂದು, ಅವ್ರು ನಿನ್ನ ಗಂಡ, ನೀನು ಅವನನ್ನು ಸರಿ ದಾರಿಗೆ ತರಬೇಕು ಎಂದ್ಕೊಂಡು, ಎಸ್ ಎಂದು, you can do it, ಹಾಂ ಕಿವಿ ಹಿಂಡಿಯಾದರೂ ಅವರನ್ನು ಕರ್ಕೊಂಡು ಹೋಗಬೇಕು ಎಂದು ಯೋಚಿಸುತ್ತಾ ಅಗಸ್ತ್ಯನಿಗೆ ಇಷ್ಟ ಎಂದು ವೆಜ್ ಪುಲಾವ್ ಮಾಡೋಕೆ ರೆಡಿ ಮಾಡಿ ಬೇಗ ಬೇಗ ಮಾಡುತ್ತಿದ್ರೆ ಅತ್ತ ಅಗಸ್ತ್ಯ, ಇವಳು ಯಾವಾಗಲೂ ನನ್ನ ಜೊತೆಗೆ ಹೀಗೆ ಇದ್ದರೆ ಅದೆಷ್ಟು ಖುಷಿ, ಅವಳ ಸನಿಹ ಅಂದ್ರೇ ಚೆನ್ನ, ಅದ್ರ ಜೊತೆಗೆ ಅವಳ ಮುನಿಸು ಇನ್ನೂ ಚೆನ್ನ. ಟೋಟಲಿ ಅಗಸ್ತ್ಯ ನಿನ್ನ ಹೆಂಡತಿ ಏನೇ ಮಾಡಿದ್ರೂ ನಿನಗೆ ಚೆನ್ನ ಚೆನ್ನ ಎಂದು ನಗತಾ ಹಾಗೆ ಪೇಟ್ ಮೇಲೆ ಮಲಗ್ದ. ತನಗೆ ಶೋಲ್ಡರ್ಗೆ ಆಗಿರುವ ಗಾಯನ ಮರೆತು ತಕ್ಷಣ ಹಾ ಎಂದು ನೋವಾಗಿದ್ದನ್ನು ನೋಡಿ ಕಣ್ಮುಚ್ಚಿ ವಾಪಸ್ಸೆದ್ದು ಯಾಕಿಷ್ಟು ನೋವಾಗ್ತಿದೆ ಎಂದು ಶರ್ಟ್ನ ತೆಗೆಯೋಕ್ಕೆ ನೋಡ್ತಿದ್ರೆ ಆ ಕೈ ನೋವು ಇನ್ನಷ್ಟು ಜಾಸ್ತಿ ಆಗ್ತಿದೆ. ಅಗಸ್ತ್ಯ ನೋವಲ್ಲೇ ಏನೋ ನೆನೆದವನ ರೀತಿ ರಾತ್ರಿ ಜಾಸ್ತಿ ಹೊಡೆದಾಡ್ದೆ ಅನ್ಸುತ್ತೆ ಎಂದ್ಕೊಂಡು ಅದನ್ನು ಬಿಚ್ಚೋಕೆ ಸಾಹಸ ಮಾಡುತ್ತಾ ಕಿಟ್ಟಿ ಕಿಟ್ಟಿ ಎಂದು ಕರೆಯುತ್ತಿದ್ದ. ಈತ ಅಗಸ್ತ್ಯನ ಕೂಗಿಗೆ ಹೋಗುತ್ತಿದ್ದಂಥ ಕಿಟ್ಟಿನ ಲಾರೆನ್ಸ್ ತಡೆದು, ಹಲೋ ನಿಂತ್ಕೋ, ಎಲ್ಲೋಗ್ತಿದ್ಯಾ, ನಿಲ್ಲು ಎಂದ. ಕಿಟ್ಟಿ, ಅದು ಅಗಸ್ತ್ಯ ಕರೀತಿದ್ದಾನೆ, ಕೇಳ್ತಿಲ್ವಾ ನಿನ್ಗೆ ಎಂದ ಹುಬ್ಬುಗಂಟಿಗೆ. ಲಾರೆನ್ಸ್, ಹಾ ಕೇಳ್ತಿದ್ದೆ, ಅವನದ್ದೇನೋ ಮಗು ವಾಯ್ಸ್ ಅಲ್ಲ, ಕಂಚಿನ ವಾಯ್ಸು, ಇಡೀ ಬಂಗ್ಲೆ ಮುಟ್ಟುತ್ತೆ ಅವನ ವಾಯ್ಸ್ ಎಂದ. ಕಿಟ್ಟಿ ಹುಬ್ಬು ಗಂಟಿಗೆ ಮತ್ತಿನ್ನೇನು ಎಂದು ಹೋಗುತ್ತಿದ್ದವನನ್ನ ಲಾರೆನ್ಸ್ ಕಿಟ್ಟಿ ದಾರಿಗೆ ಅಡ್ಡವಾಗಿ ನಿಂತ. ತಕ್ಷಣ ಕಿಟ್ಟಿ ಹುಬ್ಬು ಗಂಟಿಗೆ ಒಮ್ಮೆ ಅಗಸ್ತ್ಯನ ಕೂಗೋದರ ಜೊತೆಗೆ ಲಾರೆನ್ಸ್ ಮುಖನೂ ನೋಡ್ದ ಕೋಪದಲ್ಲೇ. ಲಾರೆನ್ಸ್ ಕೂಲಾಗೆ, ಆಗ್ಲೇ ನನಗೆ ಹೋಗೋಕ್ಕೆ ಬಿಟ್ಟಿಲ್ಲ ಅಲ್ವಾ, ಈಗ ನೀನು ಹೋಗೋ ಆಗಿಲ್ಲ ಎಂದ. ಕಿಟ್ಟಿ, ಲಾರೆನ್ಸ್ ಅಗಸ್ತ್ಯನ ಕೋಪ ಗೊತ್ತು ಅಲ್ವಾ ಎಂದ. ಲಾರೆನ್ಸ್, ಗೊತ್ತಿದೆ, ಈಗ ನೀನು ಬಾಯಿ ಮುಚ್ಕೊಂಡು ಬಾ ಎಂದು ಅವನನ್ನು ಅಲ್ಲಿಂದ ಹೇಳ್ಕೊಂಡು ಅಲ್ಲೇ ಮರಿಯಲ್ಲಿ ನಿಂತಿದ್ರೆ ಲಾರೆನ್ಸ್ ಏನ್ ಮಾಡ್ತಿದ್ದಾನೆ ಎನ್ನೋದು ಅರ್ಥ ಆಗದಂತ ಕಿಟ್ಟಿ, ಏಯ್ ಏನ್ ಮಾಡ್ತಿದ್ಯಾ ಎಂದ ಕೋಪದಲ್ಲೇ. ಲಾರೆನ್ಸ್, ಮುಚ್ಚು ಬಾಯಿ ಎಂದು ಕಿಟ್ಟಿ ಬಾಯಿನ ಮುಚ್ಚಿ ಸುಮ್ಮನೆ ನೋಡು ಎನ್ನುವಂತೆ ಸೈಲೆಂಟ್ ಆಗಿ ಇಬ್ಬರು ನಿಂತರು. ಅಲ್ಲಿ ಅಗಸ್ತ್ಯ ಒಂದೇ ಸಮನೆ ಕಿಟ್ಟಿ ಕಿಟ್ಟಿ ಎಂದು ಕರೆಯುತ್ತಿದ್ರೆ ಹಿಂದೂ ಯಾಕೆ ಕರೀತಿದ್ದಾರೆ ಎಂದು ಗಾಬರಿಯಲ್ಲೇ ಮನೆಯೆಲ್ಲ ಒಮ್ಮೆ ನೋಡಿ ಯಾರೂ ಇಲ್ಲ ಎಂದು ಬೇಗ ಬೇಗ ಓಡಿ ಹೋಗ್ತಾಳೆ ರೂಮ್ ಬಳಿ. ಕಿಟ್ಟಿ ಅತ್ತಿಗೆ ಎಂದರೆ ಲಾರೆನ್ಸ್, ಶ್, ಗಂಡ ಹೆಂಡತಿ ಅವರೇ ಅವರ ಕೆಲಸನ ಮಾಡ್ಕೋತಾರೆ, ಮಧ್ಯದಲ್ಲಿ ನೀನ್ಯಾರು ಎಂದ. ಕಿಟ್ಟಿ ಒಮ್ಮೆ ಉಬ್ಬು ಗಂಟಿಕ್ಕಿದ್ರೆ ಲಾರೆನ್ಸ್ ಉಬ್ಬ ಹರಿಸಿ, ನಿನಗೆ ಮದುವೆ ಆಗಿಲ್ಲ ಅಲ್ವಾ, ಅದಕ್ಕೆ ನಿನಗಿದೆಲ್ಲ ಗೊತ್ತಾಗಲ್ಲ ಎಂದ. ಕಿಟ್ಟಿ, ಹಾಗಾದ್ರೆ ನಿನ್ಗೆಷ್ಟು ಮದುವೆ ಆಗಿದೆ ಎಂದು ಕೇಳ್ದ. Lawrence, I am a director, ನನಗೆ ಯಾವಾಗ ಯಾವಾಗ ರೊಮ್ಯಾಂಟಿಕ್ ಮೂಮೆಂಟ್ ಸೃಷ್ಟಿಯಾಗತ್ತೆ ಅಂತ ನನಗೆ ಗೊತ್ತು.
ಈಗ ಸುಮ್ಮನೆ ಬಾ, ಕಿಚನಿಂದ ಒಳ್ಳೆ ಗಮ್ಮನ್ನೋ ಸ್ಮೆಲ್ ಬರ್ತಿದೆ, ಇವತ್ತು ಅಗಸ್ತ್ಯನ ತಿಂಡಿ ನಮ್ಮ ಪಾಲು ಎಂದ. ಕಿಟ್ಟಿ ಗಾಬರಿಯಲ್ಲೇ ಏಯ್ ಎಂದು ಕೋಪದಲ್ಲೇ ಹುಬ್ಬು ಬೆಸೆದ್ರೆ ಲಾರೆನ್ಸ್, ನೋಡು ನಾನು ನಿನಗಿಂತ ದೊಡ್ಡವ, ಈಗ ನಾವಿಬ್ಬರು ತಿಂಡಿ ಮಾಡಿದ್ರೆ ಅಗಸ್ತ್ಯ ಮತ್ತೆ ಹಿಂದೂನಿಂದ ಸ್ವಲ್ಪ ಉಳಿಸೋಣ, ಈಗ ಇಬ್ಬರು ಸೇರಿ ಅದನ್ನು ತಿಂದರೆ ಅದೇ ಅವರಿಗೆ ಹೊಟ್ಟೆ ತುಂಬುತ್ತೆ ಎಂದ. ಕಿಟ್ಟಿ ಹುಬ್ಬು ಗಂಟಿಗೆ, ನೀನು ಡೈರೆಕ್ಟ್ ಆಗೋ ಬದಲು ಒಳ್ಳೆ ಹುಡುಗಿಗೆ ಗಂಡ ಆಗಿದ್ರೆ ಎಷ್ಟೊತ್ತಿಗೆ ಅಪ್ಪ ಅನ್ನೋಕೆ ಒಂದು ಮಗುನಾದರೂ ಇರ್ತಿತ್ತು ಎಂದ. ಲಾರೆನ್ಸ್ ತೂಟಿ ಕೊಂಗಿಸಿ, ಇದುವರೆಗೂ ಆ ಆಸೆ ಇರಲಿಲ್ಲ ಕಣೋ, ಅಗಸ್ತ್ಯನ್ ನೋಡಿದ್ಮೇಲೆ ಹೀಗೆ ಅನ್ನಿಸ್ತಿದೆ. ಹಾಂ, ಸದ್ಯಕ್ಕೆ ಅಗಸ್ತ್ಯ ಸರಿ ಆಗಲಿ, ನೆಕ್ಸ್ಟ್ ಅದೇ ನನ್ನ ಪ್ಲ್ಯಾನ್ ಎಂದು ಕಣ್ಣು ಮಿಟುಕಿಸಿ ಇಂದು ಮಾಡಿದ್ದಂಥ ತಿಂಡಿನ ಇಬ್ಬರಿಗೂ ಬಡಿಸಿ ಜಾಸ್ತಿ ಜಾಸ್ತಿ ತಿಂದುಬಿಡು ಎಂದ. ಕಿಟ್ಟಿ ಇವನ ಮಾತು ಕೇಳಿಕೊಂಡು, ಅಗಸ್ತ್ಯನಿಗಾಗಿ ಮಾಡಿದ್ದು ತಿಂತಿದೀವಿ, ಇವತ್ತು ಹೇಗೆ ಒದಿತಾನೋ ಎಂದು ಯೋಚಿಸಿದವನಿಗೆ ಭಯ ಆಗಿತ್ತು. ಈತ ಇಂದು ರೂಮ್ಗೆ ಬಂದು ನೋಡಿದ್ರೆ ಅಗಸ್ತ್ಯ ಬೆನ್ನಾಕಿ ನಿಂತು, ಎಲ್ಲ ಹಾಳಾಗೋಗಿದ್ಯೋ, ಛೇ ಬೇಗ ಬಾ, ನನಗೆ ಶರ್ಟ್ ತೆಗಿಯೋಕೆ ಆಗ್ತಿಲ್ಲ ಎಂದ. ಹಿಂದೂ ಕಣ್ಣು ಹೋಗಿದ್ದೆ ಅಗಸ್ತ್ಯನ ಶೋಲ್ಡರ್ ಮೇಲೆ, ಅಲ್ಲಿ ಸ್ವಲ್ಪ ರಕ್ತ ಜನ್ಗಿತ್ತು. ತಕ್ಷಣ ಹುಡುಗಿ ಹಿಂದಿನಿಂದ ಅರ್ಧ ಶರ್ಟು ಎಳೆದು ಬಿಟ್ಟಿದ್ದನ್ನ ತಾನೇ ಹೇಳಿದ್ಲು. ಅಗಸ್ತ್ಯ ಶರ್ಟ್ ತೆಗೆದ ತಕ್ಷಣ, ಯು ಎಲ್ಲಿ ಹಾಳಾಗೋಗಿದ್ದೆ ಎಂದು ಹಿಂದೆ ತಿರುಗಿ ಓಡಿಯೋಕೆ ಕೈ ತಂದವನು ಇಂದು ಮುಖ ನೋಡಿ ತನ್ನ ಕೈನ ಇಳಿಸ್ದ. ಲಾರೆನ್ಸ್ ಮತ್ತೆ ಕಿಟ್ಟಿ ಮಾಡುವಂಥ ಅವಾಂತರದಿಂದ ಇಂದು ಮತ್ತೆ ಅಗಸ್ತ್ಯ ಸರಿ ಹೋಗ್ತಾರ? ಎಂದಿನಂತೆ ಮುಂದಿನ ಎಪಿಸೋಡ್ಗಳಲ್ಲಿ ನೋಡೋಣ. ಈ ಕತೆ ಮುಂದುವರಿಯೋದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.